ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರಿಶೀಲನೆ ಮಾಡುತ್ತೇನೆ ಅಂತ ಸಿಎಂ SIDDARAMAIAH ಹೇಳಿದ್ದಾರೆ. ಹೈದರಾಬಾದ್ ಕರ್ನಾಟಕ ಪ್ರತ್ಯೇಕ ಸಚಿವಾಲಯವನ್ನ ಮಾಡಿದ್ದೇವೆ. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕಕ್ಕೆ 371J ಮಾಡಿದ್ದೇವೆ. ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯವನ್ನ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈದರಾಬಾದ್ ಕರ್ನಾಟಕ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೇವೆ. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕಕ್ಕೆ 371J ಮಾಡಿದ್ದೇವೆ. ಪ್ರತ್ಯೇಕ ಸಚಿವಾಲಯ ಮಾಡೋಕೆ ನಾವು ತೀರ್ಮಾನವನ್ನ ಮಾಡಿದ್ದೆವು. ಮನಮೋಹನ್ ಸಿಂಗ್ ಇದ್ದಾಗಲೇ ಈ ಒಂದು ತೀರ್ಮಾನ ಕೂಡ ಆಗಿದೆ. ಪ್ರತ್ಯೇಕ ಸಚಿವಾಲಯ ಕುರಿತು ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಸಿಎಂ SIDDARAMAIAH ಹೇಳಿದ್ದಾರೆ. ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕವಾದಂತಹ ಒಂದು ಸಚಿವಾಲಯವನ್ನ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಬಗ್ಗೆ ನಾನು ಪರಿಶೀಲನೆಯನ್ನ ಮಾಡ್ತೇನೆ ಅಂತ ಸಿಎಂ SIDDARAMAIAH ಹೇಳಿರುವಂಥದ್ದು. ಎಂದು ಹೈದರಾಬಾದ್ ಕರ್ನಾಟಕ ಎಂದು ಪ್ರತ್ಯೇಕ ಸಚಿವಾಲಯವನ್ನ ಮಾಡಿದ್ದೇನೆ. ಅದೇ ರೀತಿಯಾಗಿ ಕಿತ್ತೂರು ಕರ್ನಾಟಕಕ್ಕೆ ಕೂಡ ಪ್ರತ್ಯೇಕವಾದಂತಹ ಒಂದು ಸಚಿವಾಲಯವನ್ನ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಹೈದರಾಬಾದ್ ಕರ್ನಾಟಕಕ್ಕೆ 371J ಅನ್ನ ಮಾಡಿದ್ದೇನೆ. ಮನಮೋಹನ್ ಸಿಂಗ್ ಇದ್ದಾಗಲೇ ಒಂದು ತೀರ್ಮಾನ ಆಗಿತ್ತು. ಆದ್ರಿಂದಾಗಿ ಪ್ರತ್ಯೇಕ ಸಚಿವಾಲಯದ ಕುರಿತು ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಸಿಎಂ SIDDARAMAIAH ನೀಡಿರುವಂಥದ್ದು. ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕವಾದಂತಹ ಸಚಿವಾಲಯ ಬೇಕು, ಇದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ನಾನು ಪರಿಶೀಲನೆ ಮಾಡಿ ನೋಡ್ತೇನೆ, ಅದಕ್ಕೊಂದು ಪ್ರತ್ಯೇಕವಾದಂತಹ ಸಚಿವಾಲಯವನ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಮನಮೋಹನ್ ಸಿಂಗ್ ಇದ್ದಾಗ್ಲೇ ಈ ಒಂದು ತೀರ್ಮಾನ ಆಗಿತ್ತು. ಆದ್ರಿಂದ ಈ ಕುರಿತು ಪ್ರತ್ಯೇಕ ಸಚಿವಾಲಯವನ್ನ ಮಾಡುವಂತಹ ವಿಚಾರವಾಗಿ ನಾನು ತೀರ್ಮಾನವನ್ನ ಮಾಡಿದ್ದೆ ಆಲ್ರೆಡಿ. ಹಾಗೆ ಅದರ ಕುರಿತು ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಸಿಎಂ SIDDARAMAIAH ನೀಡಿರುವಂತದ್ದು. ಹೈದರಾಬಾದ್ ಕರ್ನಾಟಕಕ್ಕೆ ಒಂದು ಪ್ರತ್ಯೇಕ ಸಚಿವಾಲಯವನ್ನ ಮಾಡಿದ್ದೇವೆ. ಹಾಗೆ ಅದೇ ರೀತಿಯಾಗಿ ಇದೀಗ ಕಿತ್ತೂರು ಕರ್ನಾಟಕಕ್ಕೆ ಕೂಡ ಪ್ರತ್ಯೇಕವಾದಂತಹ ಒಂದು ಸಚಿವಾಲಯವನ್ನ ಮಾಡ್ತೀವಿ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ನೀಡಿದ್ದಾರೆ.
ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿ
ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು ಅಂತ ಇದೆ. ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು.
ನೋಡೋಣ, ಪರಿಶೀಲನೆ ಮಾಡ್ತೇನೆ.
ಸರ್, ಮೊನ್ನೆ
ಸರ್, ಈಗ ಯತೀಂದ್ರ SIDDARAMAIAH ಅವರು ಮಾತಾಡಿದ್ರು.
ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ. ಅದು ಯಾಕೆ ಅಂತಂದ್ರೆ 371J ಮಾಡಿದ್ದೀವಿ. 371J ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ. ನಾವು ಕೂಡ ತೀರ್ಮಾನ ಮಾಡಿದ್ದೀವಿ. ಮನಮೋಹನ್ ಸಿಂಗ್ ರವರು ಇದ್ದಾಗ ಮಾಡಿದ್ದದು ಅದನ್ನ. ಮನಮೋಹನ್ ಸಿಂಗ್ ರವರು, ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು. ಮನಮೋಹನ್ ಸಿಂಗ್ ರವರು ಇವರು ಖರ್ಗೆಯವರು ಮತ್ತೆ ಧರಮ್ ಸಿಂಗ್ ಅವರು, ಅವರ ಹೋರಾಟದ ಫಲ, ನಮ್ದೆಲ್ಲ ಹೋರಾಟದ ಫಲ ಅದಾದ್ದು.
ಕಿತ್ತೂರು karnataka ಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು ಅಂತ ಇದ್ದೀರಿ. ಕಿತ್ತೂರು karnataka ಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು.
ನೋಡೋಣ, ಪರಿಶೀಲನೆ ಮಾಡ್ತೀನಿ.
ಸರ್, ಈಗ SIDDARAMAIAH ಅವರು ಮಾತಾಡಿ
ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ. ಅದು ಯಾಕೆ ಅಂತಂದ್ರೆ 371J ಮಾಡಿದ್ದೀವಿ. 371J ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ. ನಾವು ಕೂಡ ತೀರ್ಮಾನ ಮಾಡಿದ್ದೀವಿ. ಮನಮೋಹನ್ ಸಿಂಗ್ ರವರು ಇದ್ದಾಗ ಮಾಡಿದ್ದು. ಮನಮೋಹನ್ ಸಿಂಗ್ ರವರು, ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು. ಮನಮೋಹನ್ ಸಿಂಗ್ ರವರು, ಇವರು ಖರ್ಗೆಯವರು ಮತ್ತೆ ಧರಮ್ ಸಿಂಗ್ ಅವರು, ಅವರ ಹೋರಾಟದ ಫಲ, ನಮ್ದೆಲ್ಲ ಹೋರಾಟದ ಫಲ ಅದಾದ್ದು.
ಕಿತ್ತೂರು karnataka ಕ್ಕೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕು ಅಂತ ಇದ್ದೀರಿ. ಕಿತ್ತೂರು karnataka.